Guys, ನಾನಿವತ್ತು day 3 out of 100 day vlogging ಚಾಲೆಂಜ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗಿನ ಆರಂಭ ಫುಲ್ಲು ಟಿಪ್ ಟಾಪ್ ಆಗಿ ರೆಡಿಯಾಗಿ ಕಾಲೇಜ್ ಹೋಗಬೇಕು. ಸೊ ಇವತ್ತಿನ ನೇಚರ್ ನೋಡ್ತಾ
Okay, let's go.
Bag pack ಮಾಡ್ತಾ ಬೇಸಿಕಲಿ ಇವತ್ತು ಸ್ವಲ್ಪ ಜಲ್ದಿ ಹೋಗ್ತಾ ಇದ್ದೀನಿ ಕಾಲೇಜ್ಗೆ. ಆ್ಯಂಡ್ ಬನ್ನಿ ಹೋಗೋಣ, let's go very fast. Door lock ಆಯಿತು. ಗೈಸ್, ಸೊ ಎಲ್ಲರಿಗೂ welcome to day 3 out of 100 day vlogging challenge. So ನಾನು ಇವತ್ತು ಮಾಡ್ತಾಯಿದ್ದೀನಿ ಡೇ 3. ಸೊ ನಂದು ಇವತ್ತು ಡೇ 3 vlogging ಡೇ. ಸೊ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನೋಡಿ ಕಂಪ್ಲೀಟ್ ಮಾಡಬೇಕು. Guys, day 3 out of 100 day vlogging challenge complete ಮಾಡೋಣ. ಅದಕ್ಕಿಂತ ಮುಂಚೆ ಡೇ 2 ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈವ್ನಿಂಗ್ ಮಾಡ್ತೀನಿ. ಡೇ 3 ಈವ್ನಿಂಗಲ್ಲೇ ಮಾಡ್ತಾಯಿರೋದು. ಡೇ 2 ಡೇ 3 ಇದು ಡೇ 4 ಬರುತ್ತೆ. ಗೈಸು ಸೈಕಲ್ ಇಲ್ಲ, ಸೊ ಗಾಡಿನೆಲ್ಲ ನಮ್ಮ ಡ್ಯಾಡಿ ಹೋಗಿದ್ದಾರೆ. Guys, same place daily vlog ಮಾಡ್ತಾ ಕಾಲೇಜ್ ಹೋಗ್ತಾ ಇದ್ದೀನಿ. ಸೊ ಕಾಲೇಜ್ ಫಸ್ಟು BMTC ಇರಬೇಕು. ನಮ್ಮದು ಡೈಲಿ ರೊಟೀನ್ ಆಗಿಬಿಟ್ಟಿದೆ. ಇದು ಬಸ್ ಮಿಸ್ ಆಗುತ್ತೆ. ಗೈಸು ನೈಟ್ ಟೈಮಲ್ಲಿ ಇದೇ ಪ್ಲೇಸಲ್ಲಿ vlog ಮಾಡ್ತಾಯಿದ್ದೆ. ಸೊ ತುಂಬ ಜನ ಬರ್ತಾಯಿದ್ರು, ಇವಾಗೂ ಬರ್ತಾಯಿದ್ದಾರೆ, ಬಟ್ ವೆಹಿಕಲ್ಸಲ್ಲಿ ಬರ್ತಾಯಿದ್ದಾರೆ. ಅಂದರೆ ಎಲ್ಲರೂ ಜಾಬು ಮತ್ತು ತಮ್ಮ ಬಿಸ್ನೆಸ್ ನೋಡ್ಕೊಂಡು ಹೋಗ್ತಾಯಿದ್ದಾರೆ. ನಾವು ಕಾಲೇಜ್ ಹೋಗ್ತಾಯಿದ್ದೀವಿ. ಗೈಸು ಇವತ್ತಿನ ವ್ಲಾಗಲ್ಲಿ as usual day, so morning ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಹಾಗೆ ಕಾಲೇಜ್ ವ್ಯಾನ್ ಮಿಸ್ ಮಾಡ್ಕೊಳ್ತಾ BMTC ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಸ್ವಲ್ಪ ಜಲ್ದಿ ಆಗಿದೆ ಕಾಲೇಜ್ಗೆ, ಲೇಟ್ ಆಗಿದೆ, ಆದರೆ ಸ್ವಲ್ಪ ಜಲ್ದಿ, ಸ್ವಲ್ಪ ಜಲ್ದಿ ಹೋಗ್ತಾ ಇದ್ದೀನಿ. ಗೈಸು ನಾನು ಡೈಲಿ ಹೇಳ್ತೀನಲ್ಲ, ಇವತ್ತಿನ ವೆದರ್ ಕ್ಲೌಡಿ ಆಗಿದೆ. ಆ್ಯಸ್ ಯೂಶುವಲ್ ಇವತ್ತು ಕ್ಲೌಡಿ ಆಗಿದೆ. There is a chance to come rain and there is not a chance to come rain. Guys, reaching nearer to bus stand. Guys, morning BMTC ಬಸ್ಗಾಗಿ weight ಮಾಡ್ತಾ ಇದ್ದೀವಿ guys. Morning college van miss ಆಗಿದೆ ಅಂತ ಡೈಲಿ ಇದೇ ರೊಟೀನ್ ಆಗಿದೆ. ನೆಕ್ಸ್ಟ್ ಡೇಯಿಂದ ಸ್ವಲ್ಪ ಜಲ್ದಿ ಹೋಗೋಕ್ಕೆ ಟ್ರೈ ಮಾಡಿ, ವಿಡಿಯೋ ಎಡಿಟ್ ಮತ್ತು ಓದೋದೆಲ್ಲ ಜಲ್ದಿ ಮುಗಿಸ್ಬೇಕು.
Guys, basically ನಾವು ಎಷ್ಟು ಇದು AC bus ಬಂದ್ಬಿಟ್ಟು, ಸೊ ಫಟ್ ಅಂತ ಹತ್ಬಿಟ್ಟೆ, ಲೇಟ್ ಆಗಿದೆ ಅಂತ. ಆ್ಯಂಡ್ AC bus ಹೇಗಿದೆ ಚೆಕ್. ಗೈಸ್, ಹಿಂದ್ಗಡೆ AC bus ಬರ್ತಾ ಇದೆ ಎರಡು ಮೂರು. ಇಲ್ಲಿ AC bus, ಅಲ್ಲಿ AC bus, ಅಲ್ಲಿ AC bus. So right ನಾವು ಬಂದಿರೋ ಬಸ್ ಇದೆ. ಗೈಸ್, ಅತ್ತಿಬೆಲೆಗೆ ರೀಚ್ ಆದಮೇಲೆ ಕಾಲೇಜ್ ಕಡೆ ಹೊರಟೆ. ಗೈಸು, ಇವತ್ತು ಸೇಮ್ ವೇಲಿ ವಾಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಗೈಸ್, ಕಾಲೇಜ್ ಸ್ವಲ್ಪ ಜಾಸ್ತಿ ಲೇಟ್ ಆಗಿದೆ, ಸೊ ಈವ್ನಿಂಗ್ ಟೈಮಲ್ಲಿ ಸಿಗ್ತೀನಿ ಗೈಸ್. Then evening 3:30ಗೆ ಮತ್ತೆ ವಿಡಿಯೋ ಶೂಟ್ ಸ್ಟಾರ್ಟ್ ಮಾಡ್ತೀನಿ. Let's go guys. 3:30 class ಮುಗೀತು. ಸೊ ಇವಾಗ 3:38 ಆಗಿದೆ. ವ್ಯಾನ್ಗಾಗಿ ಕಾಯ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಕಾಲೇಜ್ ಬಿಲ್ಡಿಂಗ್ ಅಲ್ಲಿ ಮೇಲಿದೆ, ವಾಶ್ರೂಮ್ ಇದೆ. ಇದು ಸ್ಕೂಲ್ ಬಿಲ್ಡಿಂಗ್. 3:30ಗೆ ಕಾಲೇಜ್ ಮುಗೀತು ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ವ್ಯಾನ್ಗೆ, ಕಾಲೇಜ್ ಬಸ್ಗೆ. ಸೊ ಕಾಲೇಜ್ ಬಸ್ ಬಂದಿದೆ, ಬರ್ತಾ ಇದೆ, ಬರ್ತಾ ಇದೆ ಗೈಸ್. ಗೈಸ್, ಕಾಲೇಜ್ ಬಸ್ಸಲ್ಲಿ ಹತ್ಬಿಟ್ಟು let's go to home. College school vans.
Hello, tata, goodbye, see you. You have to do.
Guys, finally college ಬಸ್ಸಲ್ಲಿ ಕುತ್ಕೊಂಡಿದ್ದೀನಿ and we are moving to home. So ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಅಲ್ಲಿ ತನಕ ನೋಡ್ತಾ ಇರಿ view. Guys, finally I in the college bus. After going to home I meet you guys.
Okay, so finally reached after college from van to home. So I will go to home and meet you. Guys, so finally reached near home. There is a scooty of my dad. Then ಪಕ್ಕ ನಮ್ಮ ಡ್ಯಾಡಿ ಬಂದಿರ್ತಾರೆ ಮನೆಗೆ. Let's go guys. Guys, so ಗಾಡಿ ನೋಡ್ತಾ ಮನೆಗೆ ಬಂದಮೇಲೆ ಸೊ ನೆಕ್ಸ್ಟ್ ಡೇ ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಎಡಿಟ್ ಮಾಡಬೇಕಿತ್ತು. ಸೊ ಅದಕ್ಕಾಗಿ ಸೊ ಆವತ್ತಿನ ಡೇ ಅಂದರೆ I mean yesterday ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸೊ ಇದು next day. So day 2 vlog edit ಮಾಡಬೇಕಿತ್ತು. ಸೊ ಡೇ 3 vlog, ಇದು day 3 vlog guys. So confuse ಆಗ್ಬಿಡಿ, ಇದು ಡೇ 3 vlog. ಸೊ ನಿನ್ನೆ ಮಾಡೋ ವಿಡಿಯೋ ಇವತ್ತು ಮಾಡ್ತಾನೆ, ಯಾಕಂದರೆ ನಿನ್ನೆ ಡೇ 2 vlog ಎಡಿಟ್ ಮತ್ತು ಎಕ್ಸ್ಪೋರ್ಟ್ ಮಾಡಬೇಕಿತ್ತು, ಸ್ವಲ್ಪ ಪ್ರಾಬ್ಲಮ್ಸ್ ಆಗಿದೆ. ಹಾಗೆ ವೀಡಿಯೋಸಲ್ಲಿ ಸ್ವಲ್ಪ ತುಂಬ ಪ್ರಾಬ್ಲಮ್ಸ್ ಆಗಿದೆ ಎಡಿಟ್ ಮಾಡೋಕ್ಕೆ ಮತ್ತು ಅಪ್ಲೋಡ್ ಮಾಡೋಕ್ಕೆ. ಆ್ಯಂಡ್ ಅದಕ್ಕಾಗಿ sorry guys. So next day vlog continue ಮಾಡ್ತಾಯಿದ್ದೀನಿ. ಇವತ್ತಿನ vlog ಎಂಡ್ ಮಾಡಿ ಮತ್ತೆ ಇನ್ನೊಂದು vlog ಮಾಡಬೇಕು, ಡೇ 5 ಡೇ 4 vlog ಮಾಡಬೇಕು ಗೈಸ್. ಸೊ ಇದು day 3 vlog. And guys, so morning editing work ಇತ್ತು. ಸೊ ಇವಾಗ 10 o'clock ಆಗಿದೆ ಎಕ್ಸಾಕ್ಟ್ಲಿ, ತುಂಬ ಲೇಟ್ ಆಗಿದೆ vlog ಕಂಟಿನ್ಯೂ ಮಾಡೋಕ್ಕೆ. ಸೊ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್ನ. ಆ್ಯಂಡ್ ನೇಚರ್ ತುಂಬ ನೇಚರ್ ತೋರಿಸಿದ್ದೀನಿ ವೀಡಿಯೋದಲ್ಲಿ. ಸೊ ಹಾಗೆ ಮಾರ್ನಿಂಗ್ ಆಗಿದೆ, ಎಕ್ಸಸೈಸ್ ಮಾಡಬೇಕು. ನಿನ್ನೆ ಜಾಸ್ತಿ ಓವರ್ ಊಟ ಮಾಡಿದ್ದೀನಿ. ಆ್ಯಂಡ್ ಎಕ್ಸಸೈಸ್ ಮುಗಿಸ್ಬಿಟ್ಟು ವ್ಲಾಗ್ನ ಎಂಡ್ ಮಾಡಿದೆ guys. So 10 o'clock view ನೋಡಿ ಹೇಗಿದೆ ಅಂತ ಗೈಸ್. ಸಂಡೇ vlog, ಸನ್ ನೋಡಿ ಎಷ್ಟು ಬ್ರೈಟ್ ಆಗಿದೆ. ಆ್ಯಂಡ್ ಗೈಸ್, ಡೇ 4 ವ್ಲಾಗಿಗೆ ಕಾಂಟೆಂಟ್ ಹುಡುಕಬೇಕು. ಆ್ಯಂಡ್ ಡೇ 3 ವ್ಲಾಗ್ನ ವರ್ಕೌಟ್ ಮಾಡಿ ಮುಗಿಸ್ಬಿಡೋಣ. Let's go ವರ್ಕೌಟ್ಗೆ ಗೈಸ್. ಎಕ್ಸಸೈಸ್ ಮಾಡೋ ಸ್ಪಾಟಿಗೆ ಬೈ ವಾಕ್ ಹೋಗಬೇಕು ಆ್ಯಂಡ್ ಎಕ್ಸಸೈಸ್ ಮಾಡಬೇಕು, ಹಾಗೆ ರನ್ನಿಂಗ್ ಮಾಡಬೇಕು. ಸೊ ಎಲ್ಲ ತೋರಿಸ್ತೀನಿ ಏನೇನು ಮಾಡ್ತೀನಿ ಅಂತ ಎಕ್ಸಸೈಸು, ಮತ್ತು ಆನ್ the way ಹೆಂಗೆ ಹೋಗ್ತೀನಿ ಅಂತ ಅದು ತೋರಿಸ್ತೀನಿ. ಆನ್ the way ಹೋಗ್ತಾ ಇದ್ದೀನಿ, ಸೊ ವೇ ಹೇಗಿದೆ ಅದು ತೋರಿಸ್ತೀನಿ. ಬಟ್ ಸ್ವಲ್ಪ ಸ್ವಲ್ಪ ವೇ ಕಟ್ ಮಾಡಿ ಹಾಕ್ತೀನಿ. ಆ್ಯಂಡ್ ಫೈನಲ್ ಸ್ಪಾಟ್ಗೆ ಎಕ್ಸಸೈಸ್ ಮಾಡೋದು ತೋರಿಸ್ತೀನಿ. Let's go. And guys, so ಇವತ್ತಿನ ವ್ಲಾಗಿನ ಆರಂಭ ಹಾಗೂ ಕಂಟಿನ್ಯೂ ಡೇ 3 ವ್ಲಾಗ್ನ ಕಂಟಿನ್ಯೂ ಮಾಡ್ತಾ, ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಫ್ರೆಶ್ ಅಪ್ ಆಗಿ ಡ್ರೆಸ್ಅಪ್ ಆಗಿ, ಅಂದರೆ ಡ್ರೆಸ್ಅಪ್ ಆಗಿ ಮತ್ತು ಬಾತ್ ತೊಗೊಂಡೆ, ಸ್ನಾನ ಮಾಡಿದೆ. ಸೊ ಸ್ನಾನ ಮಾಡಬೇಕು, ಬಂದಮೇಲೆ ಎಕ್ಸಸೈಸ್ ಮಾಡ್ಬೇಕು, ಬಂದಮೇಲೆ ಸ್ನಾನ ಮಾಡಬೇಕು. ಬಟ್ ಟೀ ಕುಡ್ದಾಯಿತು. ಆ್ಯಂಡ್ ಇವಾಗ ಎಕ್ಸಸೈಸ್ ಹೋಗಬೇಕು. ಅದು ಬಿಟ್ಟರೆ ಎಲ್ಲ ತೊಗೊಂಡಿದ್ದೀನಿ. ವೀಡಿಯೋ ಶೂಟಿಂಗ್ ಸ್ಟ್ಯಾಂಡ್ ಇದೆ, ಅದು ಬಿಟ್ಟರೆ ವಾಟರ್ ಬಾಟಲು ಇದೆ. ಟಯರ್ಡ್ನೆಸ್ ಆದರೆ ಮತ್ತು ಸ್ವೆಟ್ಟಿಂಗ್ ಬರ್ತದೆ, ಅದಕ್ಕೆ ಕರ್ಚೀಫ್ ಎಲ್ಲ ಒರೆಸ್ಕೊಂಡು ಆ್ಯಂಡ್ ಎಕ್ಸಸೈಸ್ ಮಾಡಿ let's go. So exercise ಮಾಡೋ ಸ್ಪಾಟಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಿ ವೇಟೆಡ್. ಸೊ ಕರ್ಚೀಫ್ ಎಕ್ಸಸೈಸ್ ಮಾಡಿದ್ಮೇಲೆ ಯೂಸ್ ಆಗುತ್ತೆ. ಆ್ಯಂಡ್ ನಂಗೆ ಮುಂಚೆನೇ ಯೂಸ್ ಆಗ್ತದೆ ಸ್ವೆಟ್, ಸ್ವಲ್ಪ ಏನೋ ಥರ ಹೋಗಿದೆ ಅದಕ್ಕೆ.
ಒಂದೆರಡು ಗ್ರೋಸರಿ ತರಬೇಕಿತ್ತು, ಸೊ ತಂದಿಟ್ಟಿದ್ದೀನಿ. ಅಷ್ಟೆಲ್ಲ ಸ್ವೆಟ್ ಆಗ್ಬಿಟ್ಟಿದೆ. ಈಗ ಎಕ್ಸಸೈಸ್ ಮಾಡೋಕೆ ಹೋಗ್ಬೇಕು. ಆನ್ the way exercise ಮಾಡೋ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಆನ್ the way ನೋಡಿ ಹೇಗಿದೆ ಅಂತ. So on the way farming ನಡೀತಾ ಇದೆ. So check it off. So same spot morning ನೋಡಿ ಹೇಗಿದೆ ಅಂತ. ಗೈಸ್, ಹಳೆ ವಿಡಿಯೋಲಿ ತೋರಿಸಿರ್ತೀನಿ. ಸೊ ಈ ಸ್ಪಾಟ್ ಮಾರ್ನಿಂಗ್ ಟೈಮ್, ಆದರೆ ಮಾರ್ನಿಂಗ್ 10 ಓ ಕ್ಲಾಕ್ ಆಗಿದೆ. ಆಲ್ಮೋಸ್ಟ್ ಆಫ್ಟರ್ನೂನ್ ಆಗಕ್ಕೆ ಬಂದಿದೆ. ನೋಡಿ ನೋಡಿ ಟವರ್. ಗೈಸು, ನಾವು ಎಕ್ಸಸೈಸ್ ಮಾಡೋ ಆನ್ the way ಸ್ಪಾಟಲ್ಲಿ ನೋಡಿ ಏನೇನಿದೆ. ಗಾರ್ಬೇಜ್ ಬಿಸಾಕಿದ್ದಾರೆ, ಅದ್ರ ಮಾತ್ರ ನೋಡಬೇಡಿ. ಆ್ಯಂಡ್ ಎಲ್ಲ ಫುಲ್ ವಾಟರ್ ಬಾಟಲ್ಸ್ ಇದೆ. ಡ್ರಿಂಕ್ಸ್ ಮಾಡಿರ್ತಾರೆ ಇಲ್ಲೆಲ್ಲ. Night time danger guys. Cafe ಅಂತ ಇದೆ, ಏನೇನೋ ತಂದಿರ್ತಾರೆ ಗೈಸ್. ರೈಟ್ ನಾವು ಈ ಲೊಕೇಶನ್ಗೆ ಬಂದಿದ್ದೀನಿ. ಇಲ್ಲಿ ಒಂದು ರೋಡು ಕನೆಕ್ಟ್ ಆಗುತ್ತೆ, ದೊಡ್ಡ ರೋಡು. ಸೊ ಜನ ಬರ್ತಿರ್ತಾರೆ, ಅದಕ್ಕೆ ಸ್ವಲ್ಪ ಸೇಫ್ ಏರಿಯಾ ಆಗುತ್ತೆ. ಆ್ಯಂಡ್ ಇಲ್ಲಿ ನೋಡಿ ಹೇಗಿದೆ ಅಂತ. I will change daily my exercise location. ಮಾಡೋಕ್ಕೆ ಸ್ಟ್ಯಾಂಡ್ ತಂದಿದ್ದೀನಿ, ವಿಡಿಯೋ ಸ್ಟ್ಯಾಂಡ್, ಕರ್ಚಿಫ್ ಮತ್ತು ವಾಟರ್. ಗೈಸ್, ಸೊ ಟೈಮ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ, let's go guys. ನೋಡಿ ಗೈಸ್, ಟ್ರೀಸ್ ಹೆಂಗಿದೆ. ಸೊ ಗೈಸ್, ಫೈನಲಿ ಎಕ್ಸಸೈಸ್ ಮಾಡೋ ಸ್ಪಾಟಿಗೆ ಬಂದಾಯಿತು. ಆ್ಯಂಡ್ ಎಕ್ಸಸೈಸ್ ಮಾಡಲಿಕ್ಕೆ ಇವಾಗ ರೆಡಿ. ಎಕ್ಸಸೈಸ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು. And running race, I mean running ಮಾಡಬೇಕು. ಹಾಗೆ ಒಂದು ನಾಲ್ಕೈದು ಸಲ ರನ್ನಿಂಗ್ ಮಾಡ್ತೀನಿ, ಐದಾರು ಸಲ. ಆ್ಯಂಡ್ ಅದು ಬಿಟ್ಟರೆ ಎಕ್ಸಸೈಸ್ ಸಪ್ರೇಟಾಗೂ ಮಾಡ್ತೀನಿ. ಆ್ಯಂಡ್ ವಿಡಿಯೋ ಸ್ಟ್ಯಾಂಡ್ ರೆಡಿ ಐತೆ ಶೂಟ್ಗೆ. Let's start guys. And guys, so location spot ಹೇಗಿದೆ ಅಂತ ನೀವೇ ಹೇಳಿ ಗೈಸ್. ಸೊ ರನ್ನಿಂಗ್ ಫಸ್ಟು ಇದು ಹೊಟ್ಟೆ ಬೊಜ್ಜು ಕರಗಿಸೋ ಎಕ್ಸಸೈಸ್ ಮಾಡೋಣ. Let's start. So one first step, ಎರಡನ್ನ ಹಿಂಗೆ ಇಟ್ಕೊಳ್ಳಿ, ಆಮೇಲೆ ಈಗ ಎರಡು ಹ್ಯಾಂಡ್ ಹಿಂಗೆ ಮಾಡಿ, ಆಮೇಲೆ ಹಿಂಗೆ. ಹಿಂಗೆ ಈ ಥರ 1 2 3 4 5 6 7 8 9 10.
Guys, break ತೊಗೊಂಡು ಬೇಡ, ಸ್ವಲ್ಪ ಸುಮ್ಮನೆ ಒಂದು ಸೆಕೆಂಡ್, ಒಂದು 1 ಮಿನಿಟ್ ಬ್ರೇಕ್ ತೊಗೊಂಡೆ. And let's get back to the ಹೊಟ್ಟೆ ಬೊಜ್ಜು ಕರಗಿಸೋ ಎಕ್ಸಸೈಸ್. ಸೊ ಬನ್ನಿ, let's go ಮಾಡೋಣ ಎಕ್ಸಸೈಸ್ ಆ್ಯಂಡ್ ವೆಯ್ಟ್ ಲಾಸ್ ಮಾಡೋಕ್ಕೆ ಟ್ರೈ ಮಾಡೋಣ. ಡೈಲಿ ಎಕ್ಸಸೈಸ್ ಮಾಡಬೇಕಂತ ಮಾಡಿದ್ದೀನಿ, ಬಟ್ ವೀಡಿಯೋ ಶೂಟ್ ಮಾಡಿದ್ರೆ ಎಕ್ಸಸೈಸ್ ಆಗಲ್ಲ. ಇವತ್ತು ಎಕ್ಸಸೈಸ್ ಮಾಡ್ತೀನಿ, ಹಾಗೆ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಡೈಲಿ ಸಪ್ರೇಟಾಗಿ ನಾನು ಎಕ್ಸಸೈಸ್ ಮಾಡಬೇಕು. ವೀಡಿಯೋ ಶೂಟ್ಗೆ ಆ ಗದ್ದಲದಲ್ಲಿ ಎಕ್ಸಸೈಸ್ ವೀಡಿಯೋ ಶೂಟ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಎಕ್ಸಸೈಸ್ ಆಗುತ್ತೆ, ಬಟ್ ಆಗುತ್ತೆ. ವೀಡಿಯೋ ಶೂಟು ಮಾಡಿಲ್ಲ, ಎಕ್ಸಸೈಸು ಮಾಡಿಲ್ಲ, ಸುಮ್ಮನೆ ಮನೇಲಿ ಸ್ಕ್ರೋಲ್ ಮಾಡ್ತಾ ಮೊಬೈಲ್ ನೋಡ್ತಾ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ಆ್ಯಂಡ್ ಎಕ್ಸಸೈಸ್ ಮಾಡೋದು ಅಂದರೆ ಟೋಟಲ್ 100 ಎಕ್ಸಸೈಸ್ ಮಾಡಬೇಕಲ್ಲ, ಇನ್ನು 60 ಟೈಮ್ಸ್ ಬಾಕಿ ಇದೆ ಹೊಟ್ಟೆ ಬೊಜ್ಜು ಕರಗಿಸೋ ಎಕ್ಸಸೈಸ್. ಸೊ ವೀಡಿಯೋ ಲಾಂಗ್ ಆಗುತ್ತೆ, ಅದಕ್ಕೆ ಟೈಮ್ ಲ್ಯಾಪ್ಸ್ ಇಟ್ಬಿಟ್ಟು ಎಕ್ಸಸೈಸ್ ಮಾಡ್ತೀನಿ. Just check in 2 minutes. Guys, time ಲ್ಯಾಪ್ಸಲ್ಲಿ record ಆಗಿರೋದು ಎಕ್ಸಸೈಸ್ ಸ್ವಲ್ಪ ಫಾಸ್ಟಾಗಿ ಮಾಡಿದ್ನಲ್ಲ ಈ ಥರ 1 2 3. ಸೊ ಅದು ನಿಜವಾಗ್ಲೂ 60 ಮಾಡಿದೆ, ಅದಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಿರ್ಬೋದು 40 ಮಾಡಿದೆ. ಸೊ 100 ಟೋಟಲ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ 100 ಹೊಟ್ಟೆ ಭುಜ ಕರ್ಗ್ಸೋ ಎಕ್ಸಸೈಸ್, ಅದ್ರ ಹೆಸರು ಏನಂತ ನಾಳೆ ನೋಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಟೈಮಿಂದ ಅದ್ರ ಹೆಸರು ಪರ್ಫೆಕ್ಟ್ ಇಂಗ್ಲೀಷಾಗಿ ಹೇಳ್ತೀನಿ. ಆ್ಯಂಡ್ ಇವತ್ತು ಗೊತ್ತಿರೋದು ನನಗೆ ಹೊಟ್ಟೆ ಭುಜ ಕರಗ್ಸೋಕೆ ತಾನೇ ಎಕ್ಸಸೈಸ್ ಇದೆ, ಅದಕ್ಕೆ ಅದ್ರ ಹೆಸರು ಹಂಗೆ ಮಾಡ್ಬಿಟ್ಟಿದ್ದೀನಿ. ಆ್ಯಂಡ್ 60 ಕಂಪ್ಲೀಟ್ ಆಯಿತು. ಇವಾಗ ಸ್ವಲ್ಪ ನಾರ್ಮಲ್ ಕೂಲಾಗಿ ಆರಾಮಾಗಿ ಮತ್ತೆ ಬೇರೆ ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕೆ. ಅದಕ್ಕಿಂತ ಮುಂಚೆ ನಾರ್ಮಲ್ ವಾಕ್ ಮಾಡೋಣ. Let's go. And walk start ಮಾಡ್ತೀನಿ ಇಲ್ಲಿಂದ, ಜಸ್ಟ್ ನಾರ್ಮಲ್ ವಾಕ್. ಅದಕ್ಕೆ ಫೋನ್ ಬಗ್ಗೆ ಹೆದರಿಕೆ ಆಗ್ತದೆ, ಅದಕ್ಕೆ ರಿವರ್ಸಾಗಿ ವಾಕ್ ಮಾಡ್ತಿದ್ದೀನಿ. But okay, I'll do it guys. Guys, normal walk ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಪ್ರಕಾರ ನಿಮಗೆ ವಾಯ್ಸ್ ಬರ್ತಾ ಇದೆ ಅನ್ಕೊತೀನಿ. ಸೊ ಫೋನ್ ಮೇಲೆ ಭಯ ಗೈಸ್, ಎಷ್ಟು ಫೋನ್ ಇದಾಗುತ್ತೆ ಅಂತ. ಅದು ಬಿಟ್ಟರೆ ಫೋನ್ ಹಿಡ್ಕೊಂಡೇ ಎಕ್ಸಸೈಸು ಮಾಡಲ್ಲ. ಸೊ ನಾವು ವೀಡಿಯೋಸಲ್ಲಿ ನೋಡಿರ್ತೀವಿ, ಫೋನ್ ಹಿಂಗೆ ಇಟ್ಟೋಗಿಡ್ತಾರೆ, ಅಷ್ಟರಲ್ಲೇ ಒಂದು ಸೆಕೆಂಡಲ್ಲಿ ಕಳೆದೋಗ್ಬಿಡುತ್ತೆ. ಅದು ಪಬ್ಲಿಕ್ ಏರಿಯಾದಲ್ಲಿ. ಬಟ್ ಇದು ಒಂಥರ ಓಪನ್ ಏರಿಯಾ, ಅಂದರೆ ತುಂಬ ಜನ ಬರ್ತಾರೆ, ಆದರೆ ಇವಾಗ ಬರಲ್ಲ. ಸೊ ನಾರ್ಮಲ್ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಜಸ್ಟ್ ಆರಾಮ್ಸೆ. ಇದು ಆ್ಯಕ್ಟಿಂಗ್ ಅಲ್ಲ ಗೈಸ್, ನಾರ್ಮಲಾಗಿ ವಾಕ್ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ವೀಡಿಯೋಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಂತ ಅನಿಸಿದರೆ I can't do anything. So ನಾನು ಜಾಸ್ತಿ ನಾರ್ಮಲ್ ವಾಕೇ ಮಾಡ್ತಾ ಇರೋದು. ಆ್ಯಂಡ್ ಈ ಥರ ವಿತ್ ಸ್ಟ್ಯಾಂಡಿಂಗ್ ಎಕ್ಸಸೈಸ್ ಇದೆ, ನಿಂತ್ಕೊಂಡೇ ರನ್ನಿಂಗ್ ಮಾಡ್ಬೋದು. ಸೊ ಮಾಡಿ ತೋರಿಸ್ತೀನಿ ಗೈಸ್, let's go. ಇದು ಮಾಡಬೇಕಾಗುತ್ತೆ. ಇದು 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 100 ಮಾಡೋಣ ಗೈಸ್. 1 2 3 4 5 6 7 9 10 11 12 13 14.
46, 40, 50. Guys, running exercise 100 complete ಮಾಡಿದ್ದೀನಿ. ಗೈಸು, 100 ರನ್ನಿಂಗ್ ಎಕ್ಸಸೈಸ್ ಕಂಪ್ಲೀಟ್ ಆಯಿತು. ಇವಾಗ ಟಯರ್ಡ್ ಆಗ್ತಿದೆ, ಮಾತಾಡೋಕೆ ಬರ್ತಾಯಿಲ್ಲ. ಸ್ವಲ್ಪ ಬ್ರೇಕ್ ತೊಗೊಂಡು ಮಾತಾಡ್ತೀನಿ, because tired ಆದಾಗ ಬಾಯಿಂದ ಉಸಿರಾಡಬಾರ್ದು, ಬಟ್ ಮಾತಾಡಿದ್ರೆ ಬಾಯಿಂದ ಉಸಿರು ಹೋಗುತ್ತೆ. ಸೊ ನೀವು ಟೇಕ್ ಕೇರ್. ಟಯರ್ಡ್ ಆದಾಗ ಬಾಯಿಂದ ಮಾತಾಡಬೇಡಿ. Wait for 2 minutes, I take a break guys. Guys, ನಾನು ರೋಡಿಗೆ ಬಂದುಬಿಟ್ಟಿದ್ದೀನಿ. Check it off guys. 5 minute break ತೊಗೊಂಡು ಮಿನಿ vlog ನ ಇನ್ಸ್ಟಾಕ್ಕೆ ಮಿನಿ vlog ಶೂಟ್ ಮಾಡಿ. ಆ್ಯಂಡ್ ಇವಾಗ fast running challenge, fast running ಮಾಡ್ಬೇಕು ಗೈಸು. ಎಷ್ಟು ಫಾಸ್ಟ್ ರನ್ನಿಂಗ್ ಮಾಡ್ತೀನಿ ವಿತೌಟ್ ಸ್ಟಾಪ್ ನೋಡ್ತಾ ಇರಿ. ಆ್ಯಂಡ್ ಮೈಕಲ್ ವಾಯ್ಸ್ ಬರೋಲ್ಲ, ಟೈಮ್ ಲ್ಯಾಪ್ಸ್ ಇಡ್ತೀನಿ ಗೈಸ್. ಇವಾಗ ಟೈಮ್ ಲ್ಯಾಪ್ಸ್ ಇಟ್ಬಿಟ್ಟು ಫಾಸ್ಟ್ ರನ್ನಿಂಗ್ ಮಾಡಬೇಕು. ಸೊ ಅಲ್ಲಿ ಮರ ಕಾಣ್ತಿದೆ, ಅಷ್ಟರಲ್ಲೇ ಅಲ್ಲಿ ಹೋಗ್ಬಿಡ್ಬೇಕು, ಮುಟ್ ಬರಬೇಕು. ಅದೇ ಚಿಕ್ಕ ಮಕ್ಳಿದ್ದಾಗ ನಾವು ಮಾಡ್ತಿದ್ವಲ್ಲ ಆ ಥರ ಸೇಮ್ ಅಲ್ಲಿ ಮುಟ್ ಬರೋದು, ಆಮೇಲೆ ಅನ್ಕೊಳೋದು. ಬಟ್ ನಾ ಇಲ್ಲಿ ಅನ್ಕೊತಾ ಇಲ್ಲ, ಜಸ್ಟ್ ಆ ಮರ ಟಚ್ ಮಾಡಬೇಕು, ಬರಬೇಕು, ಸ್ಪೀಡಾಗಿ ಓಡಬೇಕಾದ್ರೆ. ಸೊ ಅದರಿಂದ ನಮ್ಗೆ ವೆಯ್ಟ್ ಲಾಸ್ ಆಗುತ್ತೆ, ಹಾಗೆ ಪೂರಾ ಬಾಡಿ ಲಾಸ್ ಆಗುತ್ತೆ ಅಂತ ಜಿಮ್ ಟ್ರೈನರ್ ಹೇಳಿದ್ದಾರೆ. Let's go. ನಾನು ಜಿಮ್ ಮಾಡ್ತೀನಾ? ನೋ ಗೈಸ್, ಅಂದರೆ ಇನ್ಸ್ಟಾದಲ್ಲಿ ನೋಡಿರ್ತೀವಲ್ಲ ಅದರಲ್ಲಿ ಹೇಳಿದ್ದಾರೆ, but I believe guys. So guys, fast running complete ಆದ್ಮೇಲೆ ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾರೆ ಟೈಮ್ ಲ್ಯಾಪ್ಸ್. ಗೈಸ್, vlog ಮಾಡಿದಾಗ ಜನ ನೋಡ್ತಾರೆ, ಬಟ್ ನನ್ಗೆ ಯಾರು ನೋಡ್ತಿದ್ದಾರೆ ನೋಡಿ ಗೈಸ್. ಗೋಮಾತಾ ಆಕಳ ನೋಡ್ತಾ ಇದೆ ನನ್ನ. Hello, subscribe channel, subscribe guys. ಅಲ್ಲಿ ಆಕಳ ತಿಂತಿದೆ, ಹುಲ್ಲು ತಿಂತಾ ಇದೆ. ಅದು ಬಿಟ್ಟರೆ ಈಗ ಆಕಳ ನಮ್ಮನೆ ನೋಡ್ತಾ ಇತ್ತು, ಜಸ್ಟ್ ಮಿನಿಟ್ ಮತ್ತೆ ಕ್ಯಾರಿ ಆನ್ ಆಗಿದೆ ಫುಡ್ ತಿನ್ನೋಕ್ಕೆ. ಗೈಸ್, ಎಕ್ಸಸೈಸ್ ಮಾಡಬೇಕಾದ್ರೆ ನಮ್ಮ ಸ್ಟೋರೇಜ್ ಫುಲ್ ಆಗಿಬಿಟ್ಟಿತ್ತು. ಅದಕ್ಕೆ ಒಂದು 1 ಅವರ್ ಇಲ್ಲೇ ಕುತ್ಕೊಂಡ್ಬಿಟ್ಟು ಸ್ಟೋರೇಜ್ ಡಿಲೀಟ್ ಮಾಡಿ ಇವಾಗ ಮತ್ತೆ ಆ್ಯಕ್ಟಿವ್ ಆಗಿ ಇವಾಗ ರನ್ನಿಂಗ್ ಎಕ್ಸಸೈಸ್ ಮಾಡೋಣ. ರನ್ನಿಂಗ್ ಅಂತ ಎಕ್ಸಸೈಸ್ ಇಲ್ಲ, ಬಟ್ ಸುಮ್ಮನೆ ಓಡೋಣ ಗೈಸ್. ಟಯರ್ಡ್ what full ಇದಾಗಬೇಕು, ಇಷ್ಟು ಟಯರ್ಡ್ ಆಗ್ಬೇಕು ನಮಗೆ. ಅವಾಗೇ ಬೆವರು ಸ್ವೆಟ್ ಬರಬೇಕು, ಟಯರ್ಡ್ ಆಗಬೇಕು, ಅವಾಗ ಎಕ್ಸಸೈಸ್ ಥರ ಆಗುತ್ತೆ. ಸೊ ಬನ್ನಿ ಓಡೋಣ ಗೈಸು. ಒಂದೆರಡು ರೌಂಡ್ ಹಿಂಗೆ ಓಡ್ತೀನಿ, ಅದಾದ್ಮೇಲೆ ಟೈಮ್ ಲ್ಯಾಪ್ಸ್ ಇಡ್ತೀನಿ. So let's start. 3, 2, 1, let's go. 1, 2.
Guys, so finally reached. Guys, so right now I'm feeling tired, but if I do daily, it will be my habit, hobby. Guys, so let's get started. Guys, so I'm getting fall. I'm falling. Ooh. And guys, so ನಾವು ಮಾಡ್ತಿರೋ ಎಕ್ಸಸೈಸ್ ಸ್ಪಾಟ್ ಹೇಗಿದೆ ನೋಡಿ. ಇಲ್ಲಿ ಒಂದು ಟ್ರೀ ಇದೆ ದೊಡ್ಡದಾಗಿ. ಇಲ್ಲೇ ಕುತ್ಕೊಂಡು ಎಕ್ಸಸೈಸ್ ಮಾಡಿದ್ದೆ. ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡಿದ್ದೆ ಆ್ಯಂಡ್ vlog ಮಾಡ್ತಾಯಿದ್ದೆ. ಹಾಗೆ ಎಡಿಟಿಂಗು ಮತ್ತು ಎಡಿಟಿಂಗ್ ಅಲ್ಲ, ಸ್ಟೋರೇಜ್ ಡಿಲೀಟ್ ಮಾಡ್ತಾಯಿದ್ದೆ. And check the spot. Spot ನೋಡಿ ಎಂಜಾಯ್ ಮಾಡಿ. ಗೈಸು, ಇಲ್ಲಿ ಚೆಕ್ ಮಾಡಿ, ಹೆವಿಯಾಗಿ ಒಣಗಿರೋ ಮರ ಹೇಗಿದೆ ನೋಡಿ ಗೈಸ್. ಹೆವಿಯಾಗಿ ಒಣಗಿದೆ ಇದು ಮರ, ಹೆವಿಯಾಗಿ ಒಣಗಿದೆ. It's dried stem. And guys, ಈ ಮರ ಏನಾಗಿದೆ ಅಂತ ನೀವು ಹೇಳಿ. ಇದರೆಲ್ಲ ಮಣ್ಣು ಹಾಕ್ಕೊಂಬಿಟ್ಟಿದೆ, ಮರದಲ್ಲೆಲ್ಲ ಮಣ್ಣು ಹಾಕ್ಕೊಂಬಿಟ್ಟಿದೆ. ಈ ಥರ ಒಂಥರ ನಮ್ಮ ಬಾಡಿ ಥರ ಆಗಿಬಿಟ್ಟಿದೆ, ಡೆಡ್ ಬಾಡಿ ಥರ. ಬಟ್ ಟ್ರೀಯಲ್ಲಿ ಲೀವ್ಸ್ ಎಲ್ಲ ಇದೆ. Once again touching this tree and coming back to the camera. But really I'm feeling tired, but it's exercise, guys. Boom! Once again, guys. Guys, ಒಂದು ಬ್ಲ್ಯಾಕ್ ಆ್ಯಂಟು ವೀಡಿಯೋದಲ್ಲಿ ಶೂಟ್ ಮಾಡಿದ್ರೆ ಹೆಂಗೆ ಬರುತ್ತೆ ಅಂತ ನಿಮ್ಗೆ ಗೊತ್ತಾ? ಸೊ ಬನ್ನಿ ತೋರಿಸ್ತೀನಿ, ವೀಡಿಯೋದಲ್ಲಿ ಹೇಗೆ ಬರುತ್ತೆ ಹಾಗೆ ಫೋಟೋದಲ್ಲಿ ಹೇಗೆ ಬರುತ್ತೆ ಅಂತ. ಸೊ ನೀವು ನೋಡಿದ್ರಲ್ಲ ನಾನು ಎಕ್ಸಸೈಸ್ ಮಾಡಿದೆ. ಸೊ ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye guys. Guys, so finally YouTube long video vlog part 3 day 3 out of 100 days challenge complete ಆಯಿತು. ಸೊ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಗೈಸ್, ಈ ಒಂದು vlog ವರ್ಕೌಟ್ ಎಲ್ಲ ಮುಗೀತು.
Guys, so day 3 out of 100 workout ಮುಗೀತು. ಸೊ ಇವಾಗ ಈ ಲೊಕೇಶನಿಂದ ಮನೆಗೆ ಹೋಗಬೇಕು. ಸೊ ಎಲ್ಲ ಶೂಟ್ ಆಯಿತು. So let's go guys. And ಮನೆಯಲ್ಲಿ ಸಿಗಲ್ಲ, ಈ vlog ಎಂಡ್ ಆಯಿತು, ಡನ್ ಗೈಸ್. ಸೊ ಈಗ ಶೂಟ್ ಮಾಡ್ತೀನಲ್ಲ, ನನ್ನ ಬ್ಯಾಟ್ರಿ ಪರ್ಸೆಂಟೇಜ್ ಇದೆ 1%. ಸೊ ಇವಾಗೆ ಆಫ್ ಆಗುತ್ತೆ guys. So day 3 out of 100 days vlogging challenge had been completed. So day 3 out of 100, day 3 out of 100 days vlogging ಚಾಲೆಂಜ್ನ finally complete ಮಾಡಿದ್ದೀವಿ. ಆ್ಯಂಡ್ ಇವತ್ತಿನ vlog ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ. ಹಾಗೆ ನೆಕ್ಸ್ಟ್ ಚಾಲೆಂಜಿಂಗ್ ವೀಡಿಯೋಸ್ ಬರ್ತಾ ಇರುತ್ತೆ. ಚಾಲೆಂಜಿಂಗ್ ವೀಡಿಯೋಸ್ ಮಾಡಬೇಕಂತ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ಚಾಲೆಂಜಿಂಗ್ vlogs ಬರ್ತಾ ಇರುತ್ತೆ. ಹಾಗೆ ಪಬ್ಲಿಕಲ್ಲಿ ಮಾಡೋ vlog ತುಂಬ ಇರುತ್ತೆ. ಡೈಲಿ ಕಾಲೇಜ್ಗೆ ಹೋಗೋ vlog ಸ್ವಲ್ಪ ಕಡಿಮೆ ಮಾಡಬೇಕು, ಬಟ್ ಕಾಲೇಜ್ಗೆ ಹೋಗೋ vlog, ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಅಂದರೆ ಏನಕ್ಕೆ ಸುಮ್ಮನೆ ಹೋಗೋದು? Also let's vlog in a free time. Why do we sit simply? And ಬನ್ನಿ ಗೈಸ್, ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ, ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸೊ ನೋಡಿ ಮಿನಿ ಬೊಕ್ಕೆ ಹೇಗಿದೆ ಅಂತ.